ಇಂದಿನ Vijayapur ನಗರದಿಂದ ಸಿಂದಗಿ ರಸ್ತೆಯಲ್ಲಿ ಇಪ್ಪತ್ತು ಕಿಲೋಮೀಟರ್ ಅಂತರದಲ್ಲಿರುವಂತಹ ಒಂದು ಪ್ರದೇಶವೇ ಕುಮಟಗಿ. ಕುಮಟಗಿ ಕೆರೆಯ ಪಕ್ಕದಲ್ಲಿರುವಂತಹ ಒಂದು ಬೃಹದಾಕಾರದ ಮಾನ್ಯುಮೆಂಟ್ ಈ ನಮ್ಮ Besige Aramane. Besige ಅರಮನೆಯನ್ನ ಮೊಹಮ್ಮದ್ ಆದಿಲ್ ಶಾಹಿ ಅವರ ಆಡಳಿತದಲ್ಲಿ ಸುಮಾರು ಹದಿನಾರು ನೂರ ಇಪ್ಪತ್ತೇಳರಿಂದ ಹದಿನಾರು ನೂರ ಐವತ್ತಾರರ ನಡುವೆ ನಿರ್ಮಾಣ ಮಾಡಲಾಗುತ್ತದೆ. ಅಂದಿನ ಬೇಸಿಗೆಯ ತಾಪಮಾನವನ್ನ ತಡೆಯುವ ಕಾರಣಕ್ಕಾಗಿ ಈ Besige ಅರಮನೆಯನ್ನ ನಿರ್ಮಾಣ ಮಾಡ್ತಾರೆ. ಬೇಸಿಗೆ ಸಮಯದಲ್ಲಿ ರಾಜ ಮಹಾರಾಜರು ವಿಶ್ರಾಂತಿಯನ್ನ ಪಡೆದುಕೊಳ್ಳೋ ರೀತಿಯಲ್ಲಿ ಇದನ್ನ ರೆಡಿ ಮಾಡ್ಕೋತಾರೆ. ಈ Besige ಅರಮನೆಯನ್ನ ಈಗ ನಾವು ರೆಸಾರ್ಟ್ ಅಂತ ಏನ್ ಕರಿತೀವಲ್ಲ, ಆ ಟೈಮ್ನಲ್ಲಿ ಇದನ್ನ ರಾಜ ಮಹಾರಾಜರ ರೆಸಾರ್ಟ್ ಅಂತ ಕರೀತಾ ಇದ್ರು. ಬನ್ನಿ, Besige Aramane ಬಗ್ಗೆ ಸಂಪೂರ್ಣವಾಗಿ ಅಲ್ಲಿಗೆ ಹೋಗಿ ತಿಳಿದುಕೊಳ್ಳೋಣ.
ಈ ಪ್ಲೇಸ್ನ ಇನ್ನೊಂದು ಒಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ಇಲ್ಲಿ adduri ಸಿನಿಮಾದ ಒಂದು ಸಾಂಗು ಶೂಟಿಂಗ್ ಮಾಡಿದ್ದಾರೆ.
ಮುಸ್ಸಂಜೆ ವೇಳೆಲಿ ಮುತ್ತಿಟ್ಟ ಉಸಿರಾಣಿ ಬಿಟ್ಟೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ.
ನಮಸ್ಕಾರ ದೇವರು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ಲಾಗಲ್ಲಿ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಪ್ಲೇಸ್ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಆ ಪ್ಲೇಸ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ.
ನೋಡ್ಬೋದು, ಇವಾಗ ನಾವು ಜಸ್ಟ್ ಬಂದು Besige ಅರಮನೆಯನ್ನು ತಲುಪಿದ್ವಿ. ನಾನು ನಿಮ್ಗೆ ಹೇಳಿದೆ, ಮನೆ ಬಿಡಬೇಕಾದ್ರೆ Summer Palace ಎಕ್ಸ್ಪ್ಲೋರ್ ಮಾಡ್ತೀನಿ ಈ ಲಾಗಲ್ಲಿ ಅಂತ ಹೇಳ್ಬಿಟ್ಟು. ನೀವೇನು ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ, ಇದೇ Summer Palace. ಇದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಯಾರಾದರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ.
ಇಲ್ಲೇನು ಕಾಣ್ತಾ ಇದೆಯಲ್ಲ, ಇದು ಬಂದ್ಬಿಟ್ಟು Summer Palace ಒಳಗಡೆ ಬರ್ಲಿಕ್ಕಿರುವಂತಹ ಗೇಟು. ಇಲ್ಲಿಂದ ನಾವು ಒಳಗಡೆ ಬಂದ್ಬಿಟ್ಟು ಈ ಥರ ಡೈರೆಕ್ಟ್ ಬರೋಕ್ಕಾಗಲ್ಲ. ಇಲ್ಲಿ ಡೈರೆಕ್ಟ್ ಬರೋದಕ್ಕೆ ಸ್ಟೆಪ್ಸ್ ಎಲ್ಲ ಹಾಕಿಲ್ಲ. ಹೀಗಾಗಿ ಬಂದು ನಾವು ಲೆಫ್ಟಲ್ಲಿ ಬರಬೇಕು. ಲೆಫ್ಟಲ್ಲಿ ಬಂದುಬಿಟ್ಟು ಈ ಥರ ರೌಂಡ್ ಹಾಕೊಂಡು ಬರಬೇಕು. ಮುಂದ್ಗಡೆ ಕಾಣ್ತಾ ಇದೆಯಲ್ಲ, ಅದನ್ನೆಲ್ಲ ಸುತ್ತ ಹಾಕೊಂಡ್ಬಿಟ್ಟು ಬಂದು ನಾವು Summer Palace ಒಳಗಡೆ ಹೋಗ್ಬೇಕು. ಇದೇನು ಕಾಣ್ತಾ ಇದೆಯಲ್ಲ, ಇದು ಆ್ಯಕ್ಚುಯಲ್ ಬಿಲ್ಡಿಂಗ್ ಬಂದ್ಬಿಟ್ಟು Summer Palace ಇದೆಯಲ್ಲ, Summer Palace ಪಕ್ಕದಲ್ಲಿರುವಂಥ ಒಂದು ಅರಮನೆ ಇದು. ಆ Summer Palace ಬಂದ್ಬಿಟ್ಟು ಇಲ್ಲಿ ಮುಂದ್ಗಡೆ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಗುರು. ಆ ಕಾಲದಲ್ಲಿ ಈ ಥರ ಎಲ್ಲ ಟೆಕ್ನಾಲಜಿ ಯೂಸ್ ಮಾಡ್ತಿದ್ರು, ಈ ಥರ ಎಲ್ಲ ಒಂದು ಪ್ಲ್ಯಾನ್ಸ್ ಮಾಡ್ತಿದ್ರು ಸಮ್ಮರ್ ರೀಸನ್ಸಿಗಾಗಿ ಅಂತಂದರೆ ತುಂಬಾ ಹೆಮ್ಮೆ ಅನಿಸುತ್ತೆ ಇದನ್ನು ನಿಮಗೆ ನೋಡಿದಾಗ. ನೋಡಿ ಗುರು, ಯಾವ ಥರ ಇದೆ ಸಮ್ಮರ್ ಪ್ಯಾಲೇಸ್ನ ಒಂದು ಪಕ್ಷಿ ನೋಟ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ ಇವಾಗ Summer Palace ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಸಮ್ಮರ್ ಪ್ಯಾಲೇಸು. ನೀವೇನು ನೋಡ್ತಾ ಇದ್ದೀರಲ್ಲ, ಒನ್ ಫ್ಲೋರು, ಗ್ರೌಂಡ್ ಫ್ಲೋರ್, ಅಂದರೆ ಟೋಟಲ್ ಆಗಿ ಎರಡು ಫ್ಲೋರ್ ಇರೋದು. ಗ್ರೌಂಡ್ ಫ್ಲೋರಲ್ಲಿ ಆಲ್ಮೋಸ್ಟ್ ಅಲ್ಲಿ ನೀರು, ಫಸ್ಟ್ ಫ್ಲೋರಲ್ಲಿ ನಿಮಗೆ ರೆಸ್ಟ್ ಮಾಡಲಿಕ್ಕೆ ಜಾಗ ಇದೆ. ಆಮೇಲೆ ಇದೇನು ನೋಡ್ತಾ ಇದ್ದೀರಲ್ಲ, ಇದು ಪೂರ್ತಿಯಾಗಿ ನೀವು ನೋಡ್ತಾ ಇರೋದು ಇದು Summer Palace ನಿಜವಾಗಿ ರೆಸ್ಟ್ ಮಾಡ್ತಾ ಇದ್ದಂಥ ಜಾಗ ಸಮ್ಮರಲ್ಲಿ. ಇದು ಬಂದ್ಬಿಟ್ಟು Summer Palace ಒಳಗಡೆ ಯಾರೂ ಬರದೇ ಇರಲಿ ಅಥವಾ ಸಮ್ಮರ್ ಪ್ಯಾಲೇಸಿಗೆ ಒಂದು ಕೂಲ್ ವೆದರ್ ಬರಲಿ ಅನ್ನೋ ರೀಸನ್ಗೆ ಮಾಡಿರುವಂಥ ಒಂದು ಕೊಳ ಇದು. ಇಲ್ಲೆಲ್ಲ ನೀರು ತುಂಬಿರುತ್ತೆ. ಬೇಕಾದಾಗ ನೀರನ್ನು ತುಂಬಿಸ್ಕೊಂಡ್ಬಿಟ್ರೆ ಅಲ್ಲಿ ಯಾವುದೇ ರೀತಿಯಾಗಿರುವಂಥ ಒಂದು ಹೀಟ್ ಜನ್ರೇಟ್ ಆಗಲ್ಲ. ಅಲ್ಲಿ ಒಂಥರ ಈಗ ನಾವು ಯೂಸ್ ಮಾಡ್ತೀವಲ್ಲ ಎ ಸಿ ಎಲ್ಲ, ಆ ಥರ ಫೀಲ್ ಆಗುತ್ತೆ ಒಳಗಡೆ ಕೂತ್ಕೊಂಡಾಗ. ಇಲ್ಲಿ ನೋಡಿ ಜನ ಎಲ್ಲ ಬಂದಿದ್ದಾರೆ ಸಮ್ಮರ್ ಪ್ಯಾಲೇಸನ್ನು ನೋಡಬೇಕು ಅಥವಾ ಇಲ್ಲಿ ರೆಸ್ಟ್ ಮಾಡಬೇಕು, ಇಲ್ಲಿ ನೋಡ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದಿರುವಂಥ ಜನ. ಇದು ಬಂದ್ಬಿಟ್ಟು ಸಮ್ಮರ್ ಪ್ಯಾಲೇಸ್ನ ಪಕ್ಕದಲ್ಲಿರುವಂಥ ಕೊಳ. ಇದು ಒಂದನೇದು, ಅಲ್ಲಿ ಒಳಗಡೆ ಕಾಣ್ತಾ ಇದೆಯಲ್ಲ ಅದು ಎರಡನೇದು ಕೊಳ. ಈ ಥರ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಸಮ್ಮರಿಂದ ತಪ್ಸ್ಕೋತಾ ಇದ್ರು ಆವಾಗಿನ ರಾಜ ಮಹಾರಾಜರೆಲ್ಲ. ಇದು ಸಾಮಾನ್ಯ ಜನರಿಗೆ ಬದುಕಲಿಕ್ಕೆ ಆಗದೇ ಇರುವಂಥ ಒಂದು ಬದುಕು ಇದು. ರಾಜ ಮಹಾರಾಜರೇ ಇದನ್ನು ಒಂದು ಬದುಕುವಂಥ ಬದುಕಿದು. ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ನೀರು ಬಂದ್ಬಿಟ್ಟು ಆ ಕಡೆ ಪಾಸ್ ಆಗುತ್ತೆ, ಇಲ್ಲಿಂದ ಕೆಳಗಡೆಯಿಂದ ಹೋಗುತ್ತೆ. ಬ್ರಿಡ್ಜ್ ಥರ ಮಾಡಿದ್ದಾರೆ ಇಲ್ಲಿ. ಈಗ ಈ ಕಡೆ ಬಂತು ನೋಡಿ ಈ ಥರ. ಆ ಕಡೆ ನಾನು ತೋರಿಸಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಆ ಕಡೆಯಿಂದ ಬರುವಂಥ ನೀರು ಆಮೇಲೆ ಇಲ್ಲಿಂದ ಪಾಸ್ ಆಗಿಬಿಟ್ಟು ಈ ಥರ ಪೂರ್ತಿ ಸರೌಂಡಿಂಗ್ ಹೋಗುತ್ತೆ. ನಾನು ಆಗಲೇ ಸ್ಟಾರ್ಟಿಂಗಲ್ಲಿ ತೋರಿಸಿದಂಥ ಗೇಟ್ ಇದು, ನೀವು ಈಗ ನೋಡ್ತಾ ಇದ್ದೀರಲ್ಲ. ಇದು ಬಂದ್ಬಿಟ್ಟು ಒಂದು ವಾಚ್ ಟವರ್ ಅಂತ ಹೇಳ್ಬೋದು. ರಾಜ ಏನಾದರೂ ಈ ಸಮ್ಮರ್ ಪ್ಯಾಲೇಸಲ್ಲಿ ರೆಸ್ಟ್ ಮಾಡ್ತಾ ಇದ್ದಾನೆ ಅಂತಂದರೆ ಅವನ ಕಾವಲಿಗಾಗಿ ಬರ್ತಾ ಇದ್ದಂಥ ಒಂದು ಕಾವಲುಗಾರರಿಗೆ ನಿಂತ್ಕೊಂಡು ವಾಚ್ ಮಾಡಲಿಕ್ಕೆ ಅಂತ ಇರುವಂಥ ವಾಚ್ ಟವರ್ ಇದು. ಇದು ಕೊಳ ಒಳಗಡೆ ಭಾಗದಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಹೊರಗಡೆ ಒಂದು ಲೇಯರು ಒಳಗಡೆ ಒಂದು ಲೇಯರ್ ಇದೆ ಅಂತ ಹೇಳಿದ್ನಲ್ಲ, ಆ ಒಳಗಡೆ ಇರುವಂಥ ಲೇಯರ್ ಕೊಳ ಅದು. ಇದು ಬಂದ್ಬಿಟ್ಟು ಆ್ಯಕ್ಚುಲ್ ಆಗಿ Summer Palace ಪಕ್ಕದಲ್ಲಿರುವಂಥ ಒಂದು ಅರಮನೆ. ರಾಜ ಸಮ್ಮರ್ ಪ್ಯಾಲೇಸಲ್ಲಿ ರೆಸ್ಟ್ ಮಾಡಬೇಕಾದ್ರೆ ರಾಣಿ ಮತ್ತು ರಾಜ ರೆಸ್ಟ್ ಮಾಡಿದ ಮೇಲೆ ಅವರಿಗೆ ಸ್ನಾನ ಮಾಡಲಿಕ್ಕೆ ಅಥವಾ ಅವರಿಗೆ ಏನಾದರೂ ಊಟ ಉಪಚಾರಕ್ಕೆ ಅಂತ ಬಂದಂಥ ಆಳುಗಳಿಗೆ ಇರಲಿಕ್ಕೆ ಇರುವಂಥ ಜಾಗ ಇದು. ಬಂದ್ಬಿಟ್ಟು ಸಮ್ಮರ್ ಪ್ಯಾಲೇಸ್ನ ಮೇಲ್ಗಡೆ ಹೋಗ್ಲಿಕ್ಕಿರುವಂಥ ಸ್ಟೆಪ್ಸ್ ಇದು. ನೀವೇನು ನೋಡ್ತಾ ಇದ್ದೀರಲ್ಲ, ಇದರಿಂದ ಮೇಲ್ಗಡೆ ಹೋಗ್ಬಿಟ್ಟು ಮೇಲ್ಗಡೆಯಿಂದ ನೋಡ್ಬೋದು, ವ್ಯೂ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಇವಾಗ ಗೇಟ್ ಹಾಕಿದ್ದಾರೆ, ಹೋಗೋಕ್ಕಾಗಲ್ಲ. ನೋಡಿ ಯಾವ ಥರ ಇದೆ Summer Palace ಅಂತ ಹೇಳ್ಬಿಟ್ಟು. ನಾನು ಹೇಳಿದ್ನಲ್ಲ ಈ ಥರ ರೌಂಡ್ ಹಾಕೊಂಡು ಬರಬೇಕು ಅಂತ ಸ್ಟಾರ್ಟಿಂಗಲ್ಲಿ, ಇಲ್ಲಿಗೆ ಬರಬೇಕು ರೌಂಡ್ ಹಾಕೊಂಡು, ಇಲ್ಲಿಂದ ಒಳಗಡೆ ಹೋಗೋದಕ್ಕೆ ಜಾಗ ಇದೆ. ಇದು ಬಂದ್ಬಿಟ್ಟು ನೀವೇನು ಇವಾಗ ಜಸ್ಟ್ ನೋಡ್ತಾ ಇದ್ದೀರಲ್ಲ, Summer Palace ಹತ್ರ ನಮ್ಮ ಕರ್ನಾಟಕ ಸರ್ಕಾರ ಹಾಕಿರುವಂಥ ಒಂದು ಬೋರ್ಡ್ ಇದು. ಏನೋ ಜಾಗ ಫ್ರೀ ಆಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಕಟ್ಟಡ ಅಥವಾ ಮನೆ ಕಟ್ಟಬಾರ್ದು ಅಂತ ಹಾಕಿರುವಂಥ ಬೋರ್ಡು ಇದು. ಬಂದ್ಬಿಟ್ಟು ಆ ಕಡೆಯಿಂದ ತೋರಿಸಿದ್ನಲ್ಲ ಆ ವಾಚ್ ಟವರ್ ಈ ಕಡೆಯಿಂದ ಈ ಥರ ಕಾಣುತ್ತೆ. ಈಗ ಬಂದ್ಬಿಟ್ಟು ನಾನಿದ್ದೀನಿ ಕೆರೆ ಹತ್ರ. ಈ Besige Aramane ನಿಂತಿರೋದೇ ಈ ಕೆರೆಯಿಂದ ಗುರು. ಏನ್ ಗುರು ಈ ಬೇಸಿಗೆಯಲ್ಲೂ ಈ ಕೆರೆ ಈ ಥರ ತುಂಬಿದೆಯಲ್ಲ ಅಂತ ಕೇಳಿದ್ರೆ, ಮೊನ್ನೆ ತಾನೇ ಇದಕ್ಕೆ ನೀರನ್ನು ಬಿಟ್ಟಿದ್ದಾರೆ ಕರ್ನಾಟಕ ಸರ್ಕಾರದಿಂದ. ಮೊನ್ನೆ ನೀರು ಬಿಡುವಂತಹ ಕಾರ್ಯ ಆಯಿತು, ನೀವೆಲ್ಲ ನ್ಯೂಸಲ್ಲಿ ನೋಡಿರ್ತಾರ. ಆವಾಗ ಈ ಕೆರೆನೂ ಕೂಡ ತುಂಬಿಸುವಂತಹ ಕಾರ್ಯವನ್ನು ಮಾಡಿದ್ದಾರೆ. ತುಂಬ ಒಂದು ಖುಷಿ ಪಡುವಂಥ ವಿಚಾರ. ಈ ಭಾಗದ ಜನರಿಗೆ ಯಾವುದೇ ರೀತಿಯಾಗಿರುವಂಥ ನೀರಿನ ಕೊರತೆ ಇಲ್ಲ ಅಂತ ಅನ್ಕೋಬೋದು. Vijayapur ದ ಸುತ್ತಮುತ್ತ ಒಂದು ನಾಲ್ಕೈದು ಕೆರೆ ಇದೆ, ಯಾವ ಕೆರೆಯಲ್ಲೂ ಕೂಡ ನೀರು ಕಡಿಮೆ ಇಲ್ಲ, ಎಲ್ಲ ಕೆರೆಗೂ ಕೂಡ ನೀರನ್ನು ತುಂಬಿಸಿರೋದು.
ಈ ಭಾಗಕ್ಕೆ ನೀರಿನ ಒಂದು ಅಭಾವ ಜಾಸ್ತಿ ಇದೆ, ಅದನ್ನು ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇವಾಗ ಈ ಕೆರೆಯನ್ನು ತುಂಬಿದ್ದಾರೆ. ಈ ಕೆರೆಯ ಒಂದು ಹಿಸ್ಟ್ರಿಯನ್ನು ನೋಡೋದಾದರೆ ಈ ಕೆರೆಯಿಂದಾನೇ ನೀರು ಹೋಗ್ತಾ ಇದ್ದಿದ್ದು ಸಮ್ಮರ್ ಪ್ಯಾಲೇಸ್ಗೆ. ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದು ಸಮ್ಮರ್ ಪ್ಯಾಲೇಸ್ಗೆ ನೀರು ಹೋಗಲಿಕ್ಕೆ ಮಾಡಿರುವಂಥ ಒಂದು ಗೇಟು. ಇಲ್ಲಿ ಗೇಟ್ ಬಂದ್ ಮಾಡಲಿಕ್ಕೆ ಇದ್ದಂಥ ಒಂದು ಸಲಕರಣೆಗಳು ಮುರಿದೋಗಿವೆ, ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಳಾಗಿದೆ. ಇಲ್ಲಿಂದ ನೀರು ಬಿಡ್ತಾ ಇದ್ರು. ಇಲ್ಲಿಂದ ನೀರು ಈ ಕಡೆಯಿಂದ ಒಳಗಡೆ ಹೋಗಿ ಅದು ಸಮ್ಮರ್ ಪ್ಯಾಲೇಸ್ಗೆ ರೀಚ್ ಆಗ್ತಿತ್ತು. ಇಲ್ಲಿ ಬಂದ್ಬಿಟ್ಟು ಆ ನೀರಿನ ಒಂದು ಕಂಟ್ರೋಲ್ ಮಾಡುವಂಥ ಒಂದು ಕಂಟ್ರೋಲರ್ ಇತ್ತು, ಅದು ಕೂಡ ಇವಾಗ ಮುರಿದೋಗಿದೆ. ಇಲ್ಲಿಂದ ಒಳಗಡೆ ಹೋಗುತ್ತೆ ನೀರು, ಒಳಗಡೆ ಹೋಗ್ಬಿಟ್ಟು ಸಮ್ಮರ್ ಪ್ಯಾಲೇಸ್ಗೆ ರೀಚ್ ಆಗುತ್ತೆ. ಇವಾಗ ಜಸ್ಟ್ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ, ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು. ಬನ್ನಿ, ಮೇಲ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಬಂದುಬಿಟ್ಟೆ ನಾನು. ವಾಚ್ ಟವರ್ ಅಂದರೆ ನೀರಿನ ಒಂದು ಗೇಟನ್ನು ಕಾಯುವಂಥ ಕಾವಲು ಗೋಪುರದ ಮೇಲ್ಗಡೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿಂದ ವ್ಯೂ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಒಳ್ಳೆ ಸೈಕ್ ಆಗಿಬಿಡ್ಬೇಕು ಗುರು ಇದನ್ನು ನೋಡಿದಾಗ ಎಲ್ಲರೂ ಕೂಡ. ನೋಡಿ ಕೆರೆ ತುಂಬಿ ತುಳುಕ್ತಾ ಇದೆ. ಇದರ ಹೆಸರು ಬಂದ್ಬಿಟ್ಟು ಕುಮಟಗಿ ಕೆರೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ಸದ್ಯದ ಪರಿಸ್ಥಿತಿ ನೋಡಿದ್ರೆ ಕೆರೆ ತುಂಬೋಗಿದೆ.
ಇಲ್ಲಿಂದ ನೀರನ್ನು ಯೂಸ್ ಮಾಡಿಬಿಟ್ಟು ಇಲ್ಲಿ ಪೈಪ್ ಸಿಸ್ಟಮಿಂದ ಈ ಕಡೆ ಹೋಗುತ್ತೆ ನೋಡಿ. ಇಲ್ಲಿ ಈ ಕಡೆ ಹೋಗಿ ಅಲ್ಲಿ ಏನು ಕಾಣ್ತಾ ಇದೆಯಲ್ಲ ಅದು ಬಂದ್ಬಿಟ್ಟು Besige Aramane, ಅಲ್ಲಿಗೆ ಹೋಗುತ್ತೆ. Summer Palace ಅಂತ ನಾವೇನು ಕರಿತೀವಲ್ಲ, ನೋಡ್ಬೋದು ಇಲ್ಲಿ. ಅದನ್ನು ತೋರಿಸ್ತೀನಿ ನಿಮಗೆ ಇಲ್ಲಿಂದ.
ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ Besige Aramane. ಇಲ್ಲಿಂದ ಪಾಸ್ ಆದಂಥ ನೀರು ಅಲ್ಲಿಗೆ ಬೇಸಿಗೆ ಅರಮನೆಗೆ ಹೋಗಿ ಅಲ್ಲಿ ಒಂದು ಯೂಸ್ ಮಾಡುವಂಥ ಒಂದು ಪ್ರೊಸೆಸ್ ಇದು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿಂದ ಹೋಗಿ ಆಮೇಲೆ ನೀರು ಇನ್ನೇನು ಕಾಣ್ತಾ ಇದೆಯಲ್ಲ, ಇದು ಪೈಪ್ ಥರ ಒಂದು ಕೆನಲ್ ಥರ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ಹೋಗುತ್ತೆ. ಇಲ್ಲಿ ಕೊಳ ಥರ ಕಾಣ್ತಾ ಇದೆಯಲ್ಲ ಮುಂದ್ಗಡೆ ಚಿಕ್ಕದಾಗಿ, ಆ ಕೊಳದಲ್ಲಿ ನೀರು ಸ್ಟೋರ್ ಆಗಿಬಿಟ್ಟು ಅಲ್ಲಿಂದ ಬೇಸಿಗೆ ಅರಮನೆಗೆ ಹೋಗುತ್ತೆ. ಆ ಕೊಳದ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಕೆಳಗಡೆ ಹೋಗ್ಬಿಟ್ಟು, ನಿಮಗೆ ಪೂರ್ತಿಯಾಗಿ ನಾಲೆಜ್ ಗೊತ್ತಾಗುತ್ತೆ ಅದು ಏನು ಅಂತ ಹೇಳ್ಬಿಟ್ಟು. ಯಾವ ರೀತಿ ಈ ಪ್ರೊಸೆಸನ್ನು ಮಾಡ್ತಾ ಇದ್ದರು ಸಮ್ಮರ್ ಪ್ಯಾಲೇಸ್ಗೆ ನೀರನ್ನು ಯೂಸ್ ಮಾಡಬೇಕಾದ್ರೆ ಯಾವ ಪ್ರೊಸೆಸನ್ನು ಯೂಸ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿಂದ ನೋಡ್ಕೊಂಬಿಡಿ ಗುರು, ವ್ಯೂಸ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಸಮ್ಮರ್ ಪ್ಯಾಲೇಸ್ದು. ಇವಾಗ ಕೆಳಗಡೆ ಬಂದಿದ್ದೀನಿ ಕೊಳದ ಹತ್ರ. ಅಲ್ಲಿ ನಾನು ಮೇಲ್ಗಡೆ ನಿಂತಿದ್ದೆ ಇಷ್ಟೊತ್ತು ನೀವು ನೋಡಿದ್ರಿ. ಇದು ಬಂದ್ಬಿಟ್ಟು ಕೆಳಗಡೆ ನಾನು ದೂರದಿಂದ ಕಾಣ್ತಾ ಇದೆಯಲ್ಲ ಕೊಳ ಅಂತ ಹೇಳೋದ್ನಲ್ಲ, ಇದು ಸಮ್ಮರ್ ಪ್ಯಾಲೇಸ್ಗೆ ನೀರನ್ನು ಹೋಗ್ಲಿಕ್ಕೆ ಮಧ್ಯದಲ್ಲಿರುವಂಥ ಒಂದು ಕೊಳ. ಇಲ್ಲಿಂದ ನೀರು ಬರುತ್ತೆ ಗುರು. ಇಲ್ಲಿ ನಾನು ಜೂಮ್ ಇನ್ ಮಾಡ್ತಾ ಇದ್ದೀನಲ್ಲ, ಇಲ್ಲಿಂದ ನೀರು ಬರುತ್ತೆ. ಇಲ್ಲಿಂದ ಬಂದ್ಬಿಟ್ಟು ಈ ಕೊಳದಲ್ಲಿ ನೀರು ಸ್ಟೋರ್ ಆಗುತ್ತೆ. ಇಲ್ಲಿಂದ ಈ ಕೊಳ ತುಂಬಿದ ಮೇಲೆ ಇಲ್ಲಿ ಸ್ಟೋರ್ ಆಗಿರುವಂಥ ನೀರು ಈ ಒಂದು ಪೈಪಿಂದ Summer Palace ಗೆ ಹೋಗುತ್ತೆ. ಸಮ್ಮರ್ ಪ್ಯಾಲೇಸಲ್ಲಿ ನೀರು ಸಾಕು, ಸಮ್ಮರ್ ಪ್ಯಾಲೇಸಲ್ಲಿ ನೀರು ಜಾಸ್ತಿ ಆಗಿದೆ, ಸಮ್ಮರ್ ಪ್ಯಾಲೇಸ್ಗೆ ಇಷ್ಟು ನೀರು ಸಾಕು, ಹೆಚ್ಚಿನ ನೀರು ಬೇಡ ಅಂತ ಅನ್ನಿಸಿದಾಗ ಆ ನೀರನ್ನು ಏನು ಮಾಡ್ತಿದ್ರು ನೀವು ತಿಳ್ಕೊಬೇಕಾ? ಕ್ಯೂರಿಯಾಸಿಟಿ ನಿಮಗೂ ಕೂಡ ಇರುತ್ತೆ ಅಂತ ಗೊತ್ತು. ಯಾಕಂದರೆ ಇದನ್ನು ನೋಡಿದಾಗ ಸ್ಟಾರ್ಟಿಂಗಲ್ಲಿ ನನಗೂ ಕೂಡ ಅದೇ ರೀತಿ ಕ್ಯೂರಿಯಸ್ ಆಗಿತ್ತು. ಇದು ಬಂದ್ಬಿಟ್ಟು Summer Palace. ಆ ಕಡೆ ವಾಚ್ ಟವರ್ ಕಾಣ್ತಾ ಇದೆ ಅಲ್ಲ. ನೀರು ಹೆಚ್ಚಾಗಿ ಈ ಥರ Summer Palace ಏನಾದರೂ ತುಂಬೋದ್ರೆ ಎಕ್ಸ್ಟ್ರಾ ವಾಟ್ರು ಯಾವ ಕಡೆಯಿಂದ ಹೋಗ್ತಾ ಇತ್ತು ಅಂತ ಕೇಳಿದ್ರೆ ಅಲ್ಲಿಂದ ಬಿಡ್ತಾ ಇದ್ರು. ಈ ಥರ ನೀರು ಆಚೆ ಬರ್ತಾ ಇತ್ತು. ಇಲ್ಲಿ ಆಚೆ ಬಂದಂಥ ನೀರು ಈ ಥರ ಕೆನಲ್ ಮುಖಾಂತರ ಹೋಗ್ತಾ ಇತ್ತು ಹೋಗ್ತಾ ಇತ್ತು. ಅದು ಊರಿನ ಜನರಿಗೆ ಯೂಸ್ ಆಗ್ತಾ ಇತ್ತು. ಇದು ಬಂದ್ಬಿಟ್ಟು ಒಂದು ಸಮ್ಮರ್ ಪ್ಯಾಲೇಸ್ನ ಪ್ರೊಸೆಸ್. ಬನ್ನಿ ಗುರು, ಇಲ್ಲಿ ಏನೋ ಬೋರ್ಡ್ ಥರ ಕಾಣ್ತಾ ಇದೆ. Besige Aramane ರಿಲೇಟೆಡ್ ಏನಾದರೂ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ನೋಡೋಣ. ಅಲ್ಲ ಗುರು, ಏನೋ ಕರ್ನಾಟಕ ಸರ್ಕಾರ ಅಂತ ಬರೆದಿದ್ದಾರೆ. ಜಲಸಂವರ್ಧನಾ ಯೋಜನಾ ಸಂಘ ಶ್ರೀ ಮಹಾಂತೇಶ್ವರ ಕುಮಟಗಿ ಅಂತ ಏನೋ ಹಳೆ ಗ್ರಾಮ ಅಂತ ಬರೆದಿದ್ದಾರೆ ಗುರು. ಇದೆ.